ನಮಸ್ತೆ ವೀಕ್ಷಕರೇ, KANNADA BANK YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಕೆಲವು ಒಳ್ಳೆಯ ಅಭ್ಯಾಸಗಳನ್ನು ನೋಡೋಣ. ಬೆಳಿಗ್ಗೆ ಮಾಡಬೇಕಾದ ಒಳ್ಳೆಯ ಅಭ್ಯಾಸಗಳು ಯಾವುವೆಂದರೆ, ಕಣ್ಣು ತೆರೆಯುತ್ತಿದ್ದಂತೆಯೇ ಕೈ ಮುಖ ತೊಳೆದುಕೊಳ್ಳಿ. ಹಾಸಿಗೆಯಿಂದ ಏಳುವುದಕ್ಕೆ ಮೊದಲು 2 ನಿಮಿಷ ನಿಧಾನವಾಗಿ ಕುಳಿತು ಶಾಂತವಾಗಿ ಉಸಿರಾಡಿ. ಬಿಸಿ ನೀರು 1 ಗ್ಲಾಸ್ ಕುಡಿಯಿರಿ. ಬೆಳಗ್ಗೆ ಮೂಗು ಬಾಯಿ ಚೆನ್ನಾಗಿ ತೊಳೆದುಕೊಳ್ಳಿ. ಸೂರ್ಯನ ಬೆಳಕಿನಲ್ಲಿ 5 ನಿಮಿಷಗಳ ಕಾಲ ನಿಲ್ಲಿ. ಪ್ರತಿದಿನ ಕನಿಷ್ಠ 15ರಿಂದ 20 ನಿಮಿಷಗಳು ನಡೆಯಿರಿ. ಜೇನು ಬೆರೆಸಿದ ನೀರು ಕುಡಿಯಿರಿ. ಜೋರಾಗಿ ಮಾತಾಡದೆ ಶಾಂತವಾಗಿ ದಿನವನ್ನು ಶುರು ಮಾಡಿ. ಬೆಳಗಿನ ತಿಂಡಿ ತಪ್ಪದೆ ತಿನ್ನಿರಿ. ಖಾಲಿ ಹೊಟ್ಟೆಯಲ್ಲಿ ಚಹಾ ಅಥವಾ ಕಾಫಿ ಕುಡಿಯಬೇಡಿ. ದಿನಕ್ಕೆ 2ರಿಂದ 3 ಹಣ್ಣುಗಳನ್ನು ತಿನ್ನಿರಿ. ಊಟ ಮಾಡುವಾಗ ಫೋನ್ ನೋಡುವುದನ್ನು ತಪ್ಪಿಸಿಕೊಳ್ಳಿ. ರಾತ್ರಿ ತುಂಬಾ ತಿನ್ನಬೇಡಿ. ಹಾಲು ರಾತ್ರಿ ಕುಡಿಯಿರಿ, ನಿದ್ರೆಗೆ ಉತ್ತಮವಾಗಿರುತ್ತದೆ. ಊಟದ ನಂತರ ತಕ್ಷಣ ಮಲಗಬೇಡಿ, 20 ನಿಮಿಷ ನಡೆಯಿರಿ. ಜಂಕ್ ಫುಡ್ ವಾರಕ್ಕೆ ಒಂದು ಸಲ ಮಾತ್ರ ತಿನ್ನಿರಿ. ಆಹಾರಕ್ಕೆ ಬೆಲ್ಲ ಮತ್ತು ಗೋಧಿ ಹಿಟ್ಟನ್ನು ಹೆಚ್ಚು ಬಳಸಿ. ಸಕ್ಕರೆ ಕಡಿಮೆ ಮಾಡಿ ಜೇನನ್ನು ಬಳಸಿರಿ. ಬೆಳಗ್ಗೆ 5ರಿಂದ 10 ನಿಮಿಷ ಧ್ಯಾನ ಮಾಡಿ. ನಕಾರಾತ್ಮಕ ಮಾತು ಜಗಳದಿಂದ ದೂರ ಇರಿ. ಮಲಗುವ ಮುಂಚೆ ಮನಸ್ಸಿಗೆ ಹಗುರದ ಸಂಗೀತ ಕೇಳಿ. ದಿನಕ್ಕೆ 30 ನಿಮಿಷ ನಿಮ್ಮ ಹವ್ಯಾಸಕ್ಕೆ ಸಮಯವನ್ನು ಕೊಡಿ. ಯಾರೊಂದಿಗೂ ಇದ್ದರೂ ಮೃದುವಾಗಿ ಮಾತನಾಡಿ. ಮಲಗುವ ಕೊಠಡಿಯಲ್ಲಿ ಫೋನ್ ಅಥವಾ ಟಿವಿ ಇಟ್ಟುಕೊಳ್ಳಬೇಡಿ. ಪ್ರತಿದಿನ ಒಂದೇ ಸಮಯದಲ್ಲಿ ಮಲಗಿ, ಒಂದೇ ಸಮಯದಲ್ಲಿ ಏಳಿರಿ. ಮಲಗುವ ಮುಂಚೆ ಪಾದಗಳನ್ನು ಬಿಸಿ ನೀರಿನಿಂದ ತೊಳೆಯಿರಿ. ಹಾಸಿಗೆ ಮೇಲೆ ಪುಸ್ತಕ, ಎಲೆಕ್ಟ್ರಾನಿಕ್ ವಸ್ತುಗಳು, ತಿಂಡಿ ಇರಿಸಬೇಡಿ. ನಿದ್ರೆಗೆ 30 ನಿಮಿಷ ಮುಂಚೆ ಫೋನನ್ನು ಆಫ್ ಮಾಡಿಕೊಳ್ಳಿ. ವಾರಕ್ಕೆ 3 ದಿನ ಮನೆಯಲ್ಲೇ ವ್ಯಾಯಾಮ ಮಾಡಿ. ಸೂರ್ಯ ನಮಸ್ಕಾರ ಕನಿಷ್ಠ 5 ಬಾರಿ ಮಾಡಿ. ಹೆಚ್ಚು ಹೊತ್ತು ಕೂತಿದ್ದರೆ 1 ಗಂಟೆ ಒಮ್ಮೆ ಎದ್ದು 5 ನಿಮಿಷಗಳ ಕಾಲ ನಡೆಯಿರಿ. ನೀರು ದಿನಕ್ಕೆ ಕನಿಷ್ಠ 2ರಿಂದ 3 ಲೀಟರ್ ಕುಡಿಯಿರಿ. ಮನೆಗೆ ತಾಜಾ ಗಾಳಿ ಬರಲು ಕಿಟಕಿಯನ್ನು ತೆರೆಯಿರಿ. ಮನೆ ಅಸ್ತವ್ಯಸ್ತ ಇರಬಾರದು, ಮನಸ್ಸಿಗೆ ಒತ್ತಡವನ್ನು ಬೀರುತ್ತದೆ.
ರಾತ್ರಿಯಲ್ಲಿ ಅಡುಗೆ ಮನೆ ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಅರಶಿಣ ಹಾಲು ವಾರಕ್ಕೆ 2 ಬಾರಿ ಕುಡಿಯಿರಿ. ನೀರಿನಲ್ಲಿ ತುಳಸಿ, ಶುಂಠಿ ಕುದಿಸಿ ಕುಡಿಯಿರಿ. ಹಣ್ಣು, ತರಕಾರಿ, ಹಸಿರು ಸೊಪ್ಪುಗಳನ್ನು ಹೆಚ್ಚಾಗಿ ತಿನ್ನಿರಿ. ಯಾವ ಕೆಲಸ ಮಾಡಿದರೂ ಮನಸ್ಸು ಒಗ್ಗೂಡಿಸಿ ಮಾಡಿ. ಒಳ್ಳೆಯ ಸ್ನೇಹಿತರನ್ನು ಮಾತ್ರ ಆರಿಸಿಕೊಳ್ಳಿ. ಅತಿಯಾದ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.